ಸ್ವಿಚ್ ಬೋರ್ಡು.
ಸ್ವಿಚ್ ಬೋರ್ಡು ಒಳಗಡೆ ಅದನ್ನು ತೆಗೆದು ನೋಡ್ತೀವಿ, ಒಳಗಡೆ ಚಿನ್ನದ ಬಿಸ್ಕತ್ಗಳೆಲ್ಲ ಇಟ್ಟಿರ್ತಾರೆ, ಇನ್ನೇನೋ ಕ್ಯಾಶ್ ಇಟ್ಟಿರ್ತಾರೆ.
ಹ್ಮ್.
ಆ ಮನೆಯಲ್ಲಿ ಟ ಇದನ್ನೆಲ್ಲ ಟೇಬಲ್ ಇರುತ್ತೆ, ಟೇಬಲ್ ಕೆಳಗಡೆ ಮೇಲ್ಗಡೆ ಕಂಪ್ಯೂಟರ್ ಇರ್ಬೋದು, ಡೈನಿಂಗ್ ಟೇಬಲ್ ಇರ್ತದೆ. ಕೆಳಗಡೆ ನೋಡಿದ್ರೆ ಒಳ್ಳೆ ಸೇಬುಗಳನ್ನೇ ನೇತಾಡ್ದಂಗೆ ನೋಟ್ಗಳನ್ನು ಎಲ್ಲ ಹಾಕಿ ಸೆಲೋಫಿನ್ ಟೈಪ್ ಹಾಕಿ ಅಂಟಿಸ್ಬಿಟ್ಟಿರ್ತಾರೆ. ಮುನ್ಸಿಪಲ್ ಕಮಿಷನರ್ ಮನೆಗೆ ರೈಡ್ ಮಾಡಿದಾಗ ನಾನು ಏನು ರೀ ಇಷ್ಟೊಂದು ಮಾಡೋಂಥ ಅಗತ್ಯ ಐತೇನ್ರಿ ಅಂತಂದರೆ, ಸರ್ ಪರ್ಸೆಂಟೇಜ್ ಮೇಲೆ ಬಂದ್ಬಿಡೋದು ಸಾಕಾಗಿ ಹೋಗಿತ್ತು, ನೀವು ಬಂದ ಮೇಲೆ ನನಗೆ ಸಮಾಧಾನ ಆಯಿತು ಅಂತ.
ಆಗ
ಯಾಕೆಂದರೆ ಸದ್ಯ ಇದರಿಂದ ಇದರಿಂದ ಸದ್ಯ ಲೋಕಾಯುಕ್ತವ್ರು ಬಂದು ರೈಡ್ ಮಾಡಿಬಿಟ್ರೆ ಅಲ್ಲಿಗೆ ಎಲ್ಲ ಶಾಂತಿ ಆಗುತ್ತೆ ಅಂತ ಅನ್ಕೊಂಡಿದ್ದಂತೆ. ವಾರೆಂಟ್ ಕೊಡೋದಂದರೆ ಬೆಳಗಿನ ಜಾವ ನಾವೇನು ಮಾಡ್ತೀವಿ, ಐದುವರೆಗಾಗಲೇ ಎಲ್ಲ ಸಿಬ್ಬಂದಿ ಜೊತೆ ಲೇಡಿ ಕಾನ್ಸ್ಟೇಬಲ್ಸ್ ಅವರು ಇವರೆಲ್ಲ ಕರ್ಕೊಂಡು ಬೆಳಗಿನ ಜಾವ ಐದುವರೆಗೆ ಮನೆ ಹತ್ರ ಭರ್ ಭರ್ ಅಂತ ಅದು ಅದೊಂದು ಸೌಂಡ್ ಅದು. ಲೋಕಾಯುಕ್ತ ನೀವು ಎಲ್ಲೇ ಹೋದ್ರೂ ಅಲ್ಲಿ ಹೋಗಿ ಅವ್ರ ಮನೆ ಮುಂದೆ ಬಾಗಿಲು ಅವ್ರ ಮನೆ ಮುಂದೆ ಜೀಪ್ ನಿಲ್ಲಿಸ್ತೀವಿ ಅಂದರೆ ಭರ್ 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 ಅನ್ಸಿ ಮೂರು ಸರಿ ಸ್ಟಾಪ್ ಮಾಡ್ತಾರೆ.
ಹ್ಮ್.
ಅಂದರೆ ಅದು ನಡುಗೋಗ್ಬಿಡ್ಬೇಕು, ಒಳಗೇನೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ ತುಂಬ ಜನಕ್ಕೆ.
ಓಕೆ.
ಅವ್ರು ಆಚೆ ಬಂದು ನೋಡಿದ್ರೆ, ಸರ್ ಇಸ್ಕೊಂಡು ಮತ್ತೆ ವಾಪಸ್ ಕೊಟ್ಬಿಟ್ರು ಅಂತ. ದುಡ್ಡು ಲಂಚ ಕೊಟ್ಟು ಇಸ್ಕೊಂಡ್ರೆ ಅಕ್ಸೆಪ್ಟೆನ್ಸ್ ಆದರೆ ಎಲ್ಲ ವಾಪಸ್ಸೇ ಕೊಟ್ಬಿಟ್ಟು ಲಂಚ ಏನಿದೆ. ಇದು ಯಾವುದೋ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ದುಡ್ಡು ಕೇಳಿಬಿಟ್ಟಿರ್ತಾನೆ.
ಹ್ಮ್.
ಅಂದರೆ ಆ ಕಾಲದಲ್ಲಿ ಐದು ಸಾವಿರ ರೂಪಾಯಿ ಯಾರು ಬಂದಿರ್ತಾರೆ, ಎಲ್ಲ ಏನೂ ಇಲ್ಲ, ನಮ್ಮ ಜೇಬಲ್ಲಿರೋಂಥ ಏನೇನು ವಸ್ತುಗಳಿದೆ ಎಲ್ಲನೂ ತೆಗೆದು ಅಲ್ಲೇ ಒಂದೊಂದು ಕರ್ಚಿಫಲ್ಲಿ ಪೂರ್ತಿ ಗಂಟು ಹಾಕಿ ಒಂದು ಕಡೆ ಇಡ್ತೀವಿ.
ಹ್ಮ್.
ಆಮೇಲೆ ಆ ಮನೆದು ಟೆಲಿಫೋನ್ ಕನೆಕ್ಷನ್ನು ಅದು ಇದು ಎಲ್ಲ ಕಟ್ ಮಾಡಿ ಅವ್ರ ಮನೆ ಮೊಬೈಲ್ಸ್ ಏನಿದೆ ಎಲ್ಲನೂ ತಗೊಂಡು ಕಲೆಕ್ಟ್ ಮಾಡಿ ಗಂಟು ಹಾಕಿ, ಇನ್ನೂ ಮದುವೆ ಆಗಿಲ್ಲ ಅಂತಾನೆ, ಇನ್ನೂ ಹೆಂಗೆ ಆಫೀಸರು ಪಾಪ ಮನೆ ಹಾಳು ಮಾಡ್ಕೊಂಡ್ಬಿಡ್ತಾನೆ ಅಂತ ಹಿಂಗಂತ ಇದ್ದಂತೆ, ಮುಖದಲ್ಲಿ ಬೇಡ ಬೇಡ ಅಂತೇಳಿ.
ಹ್ಮ್ ಹ್ಮ್.
ಆ ಚೆನ್ನಾಗಿ ಒಂದು ಎರಡು ಸರಿ ನೋಡ್ತಾನೆ, ಆಮೇಲೆ ಅವನಿಗೂ ಅನುಮಾನ ಆಗ್ಬಿಡುತ್ತೆ, ವಾಪಸ್ ಕೊಟ್ಬಿಡ್ತಾನೆ. So there was no case. ಅಲ್ಲ, ನಾವು ತಪ್ಪಿಸ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂಡಿರ್ತಾರೆ. No, it is not possible.
Okay.
ಯಾವುದೋ ಒಂದು ಕಾಲದಲ್ಲಿದೆ, ಒಂದು ನಮ್ಮ ಇದರಲ್ಲೇ ಒಂದು ಕೇಸು ನಡೆದಿತ್ತು.
ಹ್ಮ್.
ಇದು ಯಾವುದೋ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ದುಡ್ಡು ಕೇಳಿಬಿಟ್ಟಿರ್ತಾನೆ.
ಹ್ಮ್.
ಅಂದರೆ ಆ ಕಾಲದಲ್ಲಿ ಐದು ಸಾವಿರ ರೂಪಾಯಿ. ಆಗ ಇವರು ತಗೊಂಡೋಗಿ ಕೊಡಬೇಕು, ಸಾಲಿಗ್ರಾಮದಲ್ಲಿ ಆಗಿದ್ದದು. ಅವನು ಇನ್ನೂ ಯಂಗ್ ಆಫೀಸರ್, ಸ್ಮಾರ್ಟ್ ಆಗಿದ್ದ ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಇರುತ್ತೆ, ಕೇಳೋದು ಕೇಳಿರ್ತಾನೆ ಅದು ಇದು.
ಹ್ಮ್.
ಇವರು ಎಲ್ಲ ಮಾಡಿ ಪೊಲೀಸ್ನವರೆಲ್ಲ ಹೋಗ್ತಾರಲ್ಲಿ. ಹೋದ್ಮೇಲೆ ಇನ್ನು ನೆರಳು ಸಾಕ್ಷಿ ಮತ್ತು ಪಾರ್ಟಿ ಇಬ್ಬರನ್ನು ಕರ್ಕೊಂಡೋಗಿ ಅವನು ಮಾತಾಡ್ತಿರ್ತಾರೆ. ಆಮೇಲೆ ದುಡ್ಡು ಕೊಟ್ಟಾಗ ಎಲ್ಲ ಎಣಿಸಿ ಜೋಬಲ್ಲೇ ಇಟ್ಕೊಳ್ತಾನೆ ಸಬ್ ಇನ್ಸ್ಪೆಕ್ಟ್ರು.
ಹ್ಮ್.
ಆಮೇಲೆ ಇನ್ನೇನಪ್ಪ ಮತ್ತೇನ್ರಿ ಆಗುತ್ತೆ ಬಿಡ್ರಿ ಅಂತ ಏನೋ ಅಂತಾನೆ.
ಹ್ಮ್.
ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ತಗೊಳ್ಳಿ ಅಂತ ಆ ದುಡ್ಡು ವಾಪಸ್ ತೆಗೆದು ಕೊಟ್ಬಿಡ್ತಾನೆ.
ಹ್ಮ್.
ಅಲ್ಲ ಸರ್ ಇಟ್ಕೊಳ್ಳಿ ಸರ್, ಅದು ಏ ತಗೊಳ್ಳಿ ಇಟ್ಕೊಂಡಿರು ಬಾರೋಗು ಅಂತಂದ್ರು. ವಾಪಸ್ ಬಂದರು. ಆಚೆ ಬಂದರೆ ವಿಶ್ವೇಶ್ವರಯ್ಯನವರು ಆಗ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿದ್ದರು. ಅವರು ಆಚೆ ಬಂದು ನೋಡಿದ್ರೆ, ಸರ್ ಇಸ್ಕೊಂಡು ಮತ್ತೆ ವಾಪಸ್ ಕೊಟ್ಬಿಟ್ರು ಅಂದ. ದುಡ್ಡು ಲಂಚ ಕೊಟ್ಟು ಇಸ್ಕೊಂಡ್ರೆ ಅಕ್ಸೆಪ್ಟೆನ್ಸ್ ಆದರೆ ಎಲ್ಲ ವಾಪಸ್ಸೇ ಕೊಟ್ಬಿಟ್ಟು ಲಂಚ ಏನಿದೆ, ಯಾಕೆ ಕೊಟ್ಟ ಅಂದ.
ಹ್ಮ್ ಹ್ಮ್.
ಏನೋ ಗೊತ್ತಿಲ್ಲ ಸರ್, ಮಾತಾಡಿಸ್ಬಿಟ್ಟು ತಗೋ ಅಂತ ಕೊಟ್ಟರು ಅಂತ. ಆಮೇಲೆ ಫಸ್ಟ್ ಏನಂತೆ ನೋಟ್ ಎಣಿಸ್ದಾಗ ಇದೇನೋ ಹೆಂಗಿದೆ ನೋಟು ಅಂತ ಅಂತೆ. ಇಲ್ಲ ಸ್ವಾಮಿ, ಬೆಲ್ಲದಾಸ್ತ್ರಕ್ಕೆ ಹೋಗಿದ್ದೆ, ಅವತ್ತು ಸಂತೆ ಇರುತ್ತೆ, ಬೆಲ್ಲದಾಸ್ತ್ರಕ್ಕೆ ಹೋಗಿದ್ದೆ ಸರ್, ಅದಕ್ಕೆ ಎಲ್ಲೋ ಅದ್ರದ್ದೇನೋ ಅಂಟಿರಬೇಕು ಅಂತಂತಾನೆ. ಅವನು ಹೌದಾ ಅಂತ ಹೇಳಿ ಇಟ್ಕೊಂಡು ಒಂದು ಐದು ನಿಮಿಷ ಮಾತಾಡ್ತಾನೆ, ಆಮೇಲೆ <clears throat> ತಗೊಳ್ಳೆ ಅಂತ ಕೊಟ್ಬಿಡ್ತಾನೆ. So what made him to return the tainted money ಅದು ಗೊತ್ತಾಗಲ್ಲ. ಆಮೇಲೆ ಇವರು ಎಲ್ಲ ಕೇಳಿದ್ರು, ಗೊತ್ತಾಗಲಿಲ್ಲ. ಒಂದು ಮೂರ್ನಾಲ್ಕು ದಿನ ಆದಮೇಲೆ ಫೇಲ್ಯೂರ್ ಆಗೋಯ್ತಲ್ಲ, ಸರಿ ಬಂದೆಲ್ಲ ರಿಪೋರ್ಟು ಎಲ್ಲ ಹಾಕಿದ್ರು. ಆಮೇಲೆ ಆ ಸಬ್ ಇನ್ಸ್ಪೆಕ್ಟ್ರು ಬಂದಂತೆ ಇವ್ರ ಹತ್ರ, ಸರ್ ನಮಸ್ಕಾರ ಸರ್, ಇದೇನೋ ತಪ್ಪಾಗೋಯ್ತು ಅಂತ. ಏನು ತಗೊಂಡು ಸರ್, ಅವ್ನು ಬಂದ, ಹೆಂಗೆ ನೀನು ವಾಪಸ್ ಕೊಟ್ಟೆ ಅವನಿಗೆ, ಯಾವ ಥರ ಕೊಟ್ಟೆ ನೀನು ಅಂತ. ಏನದು ಬೆಲ್ಲದ್ದು ಥರ ಅಂಟಂಟಾಗಿತ್ತು ಅಂತ ಕೊಟ್ಟೆ ಅಂತ. ಇಲ್ಲ ಸರ್, ಅದೇನು ಗೊತ್ತಾಗಲಿಲ್ಲ, ಸುಮ್ಮನೆ ಕೊಟ್ಟೆ ಅಂತ. ಯಾಕೆ ಅಂದರೆ ಈ ನೆರಳು ಸಾಕ್ಷಿ ಹೋಗಿದ್ದಲ್ಲ ಅವನೇನಾಗಿದೆ, ಅವನು ಗೌರ್ಮೆಂಟ್ ಸರ್ವೆಂಟೇ, ಇನ್ನೂ ಮದುವೆ ಆಗಿಲ್ಲ ಅಂತಾನೆ, ಇನ್ನೂ ಹೆಂಗೆ ಆಫೀಸರು ಪಾಪ ಮನೆ ಹಾಳು ಮಾಡ್ಕೊಂಡ್ಬಿಡ್ತಾನೆ ಅಂತ ಹಿಂಗಂತ ಇದ್ದಂತೆ, ಮುಖದಲ್ಲಿ ಬೇಡ ಬೇಡ ಅಂತೇಳಿ.
ಹ್ಮ್. ಹ್ಮ್ ಹ್ಮ್.
ಆ ಚೆನ್ನಾಗಿ ಒಂದು ಎರಡು ಸರಿ ನೋಡ್ತಾನೆ, ಆಮೇಲೆ ಅವನಿಗೂ ಅನುಮಾನ ಆಗ್ಬಿಡುತ್ತೆ, ವಾಪಸ್ ಕೊಟ್ಬಿಡ್ತಾನೆ. So there was no case.
Okay.
ಅವನು ಅವನ ವಶದಲ್ಲಿ ಇರಬೇಕು, ನಾವು ರೈಡ್ ಮಾಡೋ ಟೈಮಲ್ಲಿ ಇರೋದಿಲ್ಲ ಅವನು.
ಓಕೆ. ಅವ್ರ ಆ ಸೂಕ್ಷ್ಮತೆಗಳೆಲ್ಲ ಅರ್ಥ ಮಾಡ್ಕೊಂಡ್ರಲ್ಲ ಪೊಲೀಸ್ ಅವರು.
ಆ ಮಾಡ್ಕೊಂಡಿದ್ದು ಅದು ಲಕ್ಕದಷ್ಟೇ, ಅಂಥ ಲಕ್ ಎಲ್ಲರಿಗೂ ಇರೋದಿಲ್ಲ, ಎಲ್ಲೋ ಲಕ್ಷಕ್ಕೆ ಒಂದು ಕೇಸ್ ಹಂಗಾಗತ್ತೆ. ಹೀಗೊತ್ತು ಕೆಲವು ತುಂಬ ತಪ್ಪಿಸ್ಕೊಂಡಿರೋರು ಇದ್ದಾರೆ, ಅವರೇ ಏನೋ ಒಂಥರ ಹೆಲ್ಪ್ ಮಾಡಿರ್ಬೋದು. ಇಲ್ಲ ಅಂದರೆ ಅಲ್ಲಿಗೆ ಹೋದ್ಮೇಲೆ ಯಾವ ಮಾಡಿಕೊಡ್ತಾನೆ ಬಿಡಿ ಸರ್, ಹಾಳಾಗೋಗ್ಲಿ ಅಂತ ಅನ್ನು ಅಂದು ಅವನು ಮನಪರಿವರ್ತನೆ ಆಗಿ ಸರ್ ಯಾಕೋ ಇಸ್ಕೊಳ್ಳಿಲ್ಲ ಅಂತಲೂ ವಾಪಸ್ ತಂದು ಕೊಡ್ತಾನೆ. ಈ ಥರ ಎಲ್ಲ ತುಂಬ ಆಗುತ್ತೆ. ಬಟ್ ಇವಾಗ ಆ ರಿಸ್ಕ್ ತೊಳಕ್ಕಾಗಲ್ಲ. When he has taken the decision, ಅವನು ಅದನ್ನು ಕೊಡಿಸ್ಲೇಬೇಕು, ಕೊಡಲೇಬೇಕು, ಅವನು ಇಸ್ಕೊಳ್ಳೇಬೇಕು, ನಾವು ಹಿಡಿಲೇಬೇಕು, ಇದೇ ಮ ಫೈನಲ್. ಆ ಥರ ಎಲ್ಲ ಇದೆ. ಆಮೇಲೆ ಇನ್ನು ಕೆಲವರು ಬೇರೆ ಬೇರೆ ಥರದ್ದೆಲ್ಲ ಮಾಡ್ತಾರೆ. ನಾನು ಅಲ್ಲಿ ಲೇಡಿ ಲೇಬರ್ ಇನ್ಸ್ಪೆಕ್ಟ್ರು ಅವರು ಯಾವುದೋ ಒಂದು ನರ್ಸಿಂಗ್ ಹೋಮಿನ ಡಾಕ್ಟ್ರ್ ಮೇಲೆ, ಲೇಡಿ ಡಾಕ್ಟ್ರ್ ಮೇಲೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡೋದು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಲೇಬರ್ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತ. ಕೊನೆಗೆ ಇಪ್ಪತ್ತು ಸಾವಿರ ರೂಪಾಯಿ ಡಿಮ್ಯಾಂಡ್ ಮಾಡಿರ್ತಾರೆ. ಸೊ ಅವ್ರ ಮನೆಗೆ ತೊಗೊಂಡೋಗಿ ಕೊಟ್ಟು, ಆಮೇಲೆ ಅವಮ್ಮ ಏನೇನೋ ಡ್ರಾಮಾ ಆಡಿದ್ಲು, ಅರೆಸ್ಟ್ ಆಯಿತು. ಕೋರ್ಟಿಗೆ ಕೊಡೋದ್ರೊಳಗೆ ಅವಳದು ಒಂದು ಮೂರು ತಿಂಗಳು ಮಗು ಇತ್ತು, ಅದನ್ನು ಎತ್ಕ ಕರ್ಸ್ಕೊಂಬಿಟ್ಲು.
ಅದು ಗೊಳೋ ಅಂತ ಅಳ್ತಾ ಇದೆ. ಜಡ್ಜ್ ಸಾಹೇಬ್ರ ಹತ್ರ, ಸರ್ ನನ್ನ ಮಗು ನಾನು ಬಿಟ್ಟಿರೋಕ್ಕಾಗಲ್ಲ, ದಯವಿಟ್ಟು ನನಗೆ ಜಾಮೀನು ಕೊಡಬೇಕು ಅಂತ. ಇದು ಪ್ರಿಟೆಕ್ಸ್ಟು. ಜಡ್ಜ್ ಅಂದರು, ಮಗು ನೀವೇ ಇಟ್ಕೊಳ್ಳಮ್ಮ, ಅದಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ, ಜಾಮೀನು ಮೇಲೆ ಬಿಡೋಕ್ಕೆ ಬರೋದಿಲ್ಲ ಅಂಥೇಳಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ರು. ಹೀಗೂ ಆಗುತ್ತೆ.
ನೀವು ಮಗು ಜೊತೆಲೇ ಅವರು ಕಸ್ಟಡಿಯಲ್ಲಿ ಇದ್ದಿದ್ದಾರೆ.
ಆಮೇಲೆ ಆವಾಗ ಅಲ್ಲಿಂದ ಮ್ಯಾಜಿಸ್ಟ್ರೇಟ್ರ ಮನೆಯಿಂದ ನಾವು ಜೈಲ್ ಹತ್ರ ಹೋದಾಗ ಹಾಲು ಇರಲಿಲ್ಲ, ಹಾಲು ಬೇಕಾಗತ್ತೆ ಅಂತ. ಆಗ ನಮ್ಮಲ್ಲೇ ಪೊಲೀಸ್ನವ್ರ ಹತ್ರ ಹೇಳಿ ತರಿಸಿ ಒಂದು ಲೀಟ್ರು ಹಾಲೆಲ್ಲ ಬಿಸಿ ಮಾಡಿಸಿ ಮಗು ಕೊಡೋಕ್ಕೆ ಅಂತ.
ಹ್ಮ್.
ಆವಾಗ ಅಮ್ಮಂಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ನಾನೇನೋ ಮಾಡಿದೆ, ನನ್ನ ಮಗು ಏನು ತಪ್ಪು ಮಾಡಿತ್ತು ಅಂತ ಜೈಲಿಗೆ ಬಂದ್ಬಿಡ್ತು ಅಂತ ಹೇಳಿ. ಇವೆಲ್ಲ ಪಶ್ಚಾತ್ತಾಪಗಳಿರ್ತವೆ, ಬೇಕಾದಷ್ಟಿದೆ. ವಿತ್ ಆಲ್ that ನೋಡಿ, ಏಟು ಬಿದ್ದ ಮೇಲೆ ನಾನು ರಿಪೇರಿ ಆಗ್ತೀನಿ ಅಂತ ಅಲ್ಲ,
ಹೇಗೆ ಬೀಳ್ದಂಗೆ ನೋಡ್ಕೊಳ್ಳೋದು ಒಳ್ಳೇದು.
ನೋಡೋದು ಒಳ್ಳೆಯದು. ಮತ್ತು ನಮಗೆ ಆ ಥರ ಕೇಳೋಕ್ಕೆ ಹಕ್ಕಿಲ್ಲ. ಜನ ತುಂಬ ಅಲರ್ಟ್ ಆಗಿದ್ದಾರೆ. ಆಮೇಲೆ ಇವತ್ತು ಬಡತನ ಎಷ್ಟೊಂದಿದೆ, ನಾವು ಬರೀ ಅವರು ಶ್ರೀಮಂತರು ನೋಡ್ತಿದ್ರೆ ಉರಿ ಎತ್ಕೊಳ್ತಾ ಇರುತ್ತೆ ಜನಕ್ಕೆ. ನೀವು ಹೋಗೋ ಮೋಟ್ರ್ ವೆಹಿಕಲ್ ಹೋಗೋದು, ಒಬ್ಬ ಸರ್ಕಾರಿ ನೌಕರಳಾಗಿ ನೌಕರನಾಗಿ ಅವನು ಹಾಕೊಂಡ್ರ ಡ್ರೆಸ್ಸು, ಅವನು ಎಂಥದ್ದು ವಾಚು, ಮೊಬೈಲು ನೋಡ್ತಿದ್ದಾಗೆ ಅವನಿಗೆ ಉರಿ ಕಿತ್ಕೊಂಡ್ಬಿಡುತ್ತೆ.
ಖಂಡಿತ ನಮ್ ದುಡ್ಡು ಹಾಗೆ ಹೀಗೆ.
ಹಾಂ, ಏನು ಲಂಚ ತಿಂದೆ ನನ್ನ ನಮ್ಮ ದುಡ್ಡಲ್ಲಿ ಇಷ್ಟು ಲೂಟಿ ಹೊಡಿತಾ ಇದ್ದಾನೆ, ನಡಿಯ ಲೋಕಾಯುಕ್ತಕ್ಕೆ ಅಂದರೆ ಮುಗಿದೋಯ್ತು, ಹಣೆ ಬರೋ ಅಲ್ಲೇ ಬರ್ದಂಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಅವೆಲ್ಲ ಇದೆ. ಈ ಥರದ್ದು ಸಿಚುವೇಶನ್ ಇರೋದ್ರಿಂದ we must be very very careful. ಮಂಡೆ ಉಳಿದರೆ ಮುಂಡಾಸ್ ಉಳು ಅಲ್ಲ, ಮುಂಡಾಸ್ ಉಳಿದ್ರೆ ಅಲ್ಲ, ಮಂಡೆ ಉಳಿದ್ರೆ ಮುಂಡಾಸ್ ಕಟ್ಬೋದು ಅಂತ ಒಂದು ಗಾದೆ. ನಿನ್ನ ತಲೆ ಉಳ್ಕೊಂಡ್ರೆ ನೀನು ಪೇಟನೂ ಕಟ್ಕೋಬೋದು, ಕಿರೀಟನೂ ತೊಟ್ಕೋಬೋದು.
ಹ್ಮ್ ಹ್ಮ್.
ಏನು ಇಲ್ದಲ್ಲೇ ಏನಪ್ಪ ಮಾಡ್ತೀಯಾ?
ಸಾಧ್ಯನೇ.
ಸಿಕ್ಕಿದೆ, ದೇವರು ಏನೋ ಒಂದು ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾನೆ. ಅದು ಕ್ಲರ್ಕೇ ಇರ್ಬೋದು, ಆಫೀಸರೇ ಇರ್ಬೋದು, ಅಥವಾ ಇನ್ನೊಂದಾಗಿರ್ಬೋದು. ಬಟ್ ನಿನಗೆ ಸ್ಥಾನ, ಮಾನ, ಗೌರವ ಮತ್ತು ನಿನ್ನ ಕುಟುಂಬವನ್ನು ಪೊರೆಯುವಂಥ ಹಣ ಇದೆಲ್ಲ ಸಿಕ್ಕಿರೋದು ಆ ಜಾಬಿಂದ. ಅದಕ್ಕೆ ನೀನು ದ್ರೋಹ ಮಾಡ್ಕೋಬೇಡ. ಬೇಕಾದ್ರೆ ನೀನು ನನಗೆ ಈ ಕೆಲಸ ಇಷ್ಟ ಇಲ್ಲ ಅಂತ ರಾಜೀನಾಮೆ ಕೊಟ್ಟು ಹೋಗು, ಅದು ನಿಜವಾದ ಇದು.
ಹ್ಮ್ ಹ್ಮ್.
ಕತ್ತಿಡ್ದು ಆಚೆ ದಬ್ಬಿಸ್ಕೊಂಡು ಎಲ್ಲಿಗೆ ಕೋರ್ಟ್ಗೆ ಜೈಲಿಗೆ ಹೋಗಿ ಬೀಳ ಅಂತ ಕೆಲಸ ಯಾಕೆ ಬೇಕು?
ಹೌದು.
ಬೇಕಾಗಿಲ್ಲ ಅದು ಅಂತ ಹೇಳ್ಬೋದು
ಹ್ಮ್ ಹ್ಮ್. ಅತಿ ಆಸೆಯಿಂದ ಎಲ್ಲ ಹೆಂಗ್ ಮಾಡ್ಕೊಳ್ತಾರೆ, ಹಣದ ವ್ಯಾಮೋಹ, ಅಧಿಕಾರ ದುರ್ಬಳಕೆ.
ನಿಜವಾಗಿ. ಹ್ಞೂ ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳೋದು, ಆಮೇಲೆ ತಮಗೆ ಸಿಕ್ಕಿರೋಂಥ ಅಧಿಕಾರದಲ್ಲಿ ಬೇರೆ ಬೇರೆ ರೀತಿಯ ಎಕ್ಸ್ಟ್ರಾ ಇದನ್ನೆಲ್ಲ ಮಾಡೋದು. ನಾನು ಒಂದು ಯಾವುದೋ ಒಂದು ಕೇಸಲ್ಲಿ ಹೇಳ್ದಲ್ಲ, ಒಬ್ಬ ಇನ್ಸ್ಪೆಕ್ಟ್ರು ಪಾಪ ಅವ್ಳಿಗೆ ಯಾರೋ ಒಬ್ಬ ಹೆಂಗಸನ್ನ ಅವಳ ಅಸಹಾಯಕತೆನ ದುರುಪಯೋಗ ಮಾಡಿಕೊಂಡು ಅವಳು ಏನೋ ಒಂದು ಆಯ್ತಪ್ಪ, ಅವಳೇನೋ ಒಂದು ಕಾಲ್ಗರ್ಲ್ ಥರನೇ ಮಾಡ್ತಾಳೆ ಕೆಲಸ ಅಂತಂದರೆ ಅದಕ್ಕೆ ದುಡ್ಡಾರ ಕೊಡ್ಬೋದಲ್ಲ.
ಹ್ಮ್. ಹ್ಮ್.
How can ನೀವು ಫ್ರೀಯಾಗಿ ನಾನು ಮಾಡಿಕೊಂಡು ಮಾಮೂಲು ಕೇಳ್ತೀನಿ ಅಂತಂದರೆ ಹೊಟ್ಟೆ ಉರಿಸಿದಾಗ ಅವರು ಬಿಡ್ತಾರೆ.
ಹ್ಮ್.
ಅವರು ಹೊಟ್ಟೆ ಉರಿಸಿದ್ದಕ್ಕೆ ಅವಳು ಒಬ್ಬ ಇವಳು ಒಬ್ಬ ಹೆಣ್ಣು ಹೆಂಗಸು ತಿರುಗಿ ಬಿದ್ದು ಟ್ರ್ಯಾಪೆಲ್ಲ ರೈಡ್ ಮಾಡಿಸ್ಬಿಡ್ತಾಳೆ.
ಅದೇ. ತಿರುಗಿ ಬಿದ್ದಿದ್ದು, ರೈ ಹ್ಮ್.
ಆ ಮಟ್ಟಕ್ಕೆ ಹೊಟ್ಟೋಗುತ್ತೆ.
ಇವಾಗ ಟ್ರ್ಯಾಪಿಂದ ಹೇಳಿದ್ರಿ, ರೈಡ್ ಹೇಗೆ ಸರ್? ನೀವು ಮಾಡಿದ್ದು ಒಂದು ರೈಡ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸರ್.
ಹಾಂ, ಎಸ್ ಎಸ್ ಓಕೆ, ಹೇಳ್ತೀನಿ. ಸೊ ರೈಡ್ ಬಗ್ಗೆ ಒಂದೇನು ಅಂತಂದರೆ, ಈಗ ಇನ್ಫಾರ್ಮೇಷನ್ ಎಲ್ಲ ಬಂದಿರುತ್ತೆ. ಫಸ್ಟು ನಮಗೆ ಕನ್ಫರ್ಮ್ ಆಗಬೇಕು, ಇವನು he has amassed wealth to the well known source of income. ಅವನ ಗೊತ್ತಾದ ಆದಾಯದ ಮೂಲಕ್ಕಿಂತ ಹೆಚ್ಚಿನ ಆಸ್ತಿಯನ್ನು ಮಾಡಿದ್ದಾನೆ, ಇದನ್ನು ಮಾಡಿದ್ದಾನೆ, ಬೇರೆ ಬೇರೆ ಹೂಡಿಕೆಗಳನ್ನು ಮಾಡಿದ್ದಾನೆ ಅಂತ ಎಲ್ಲ ನಮಗೆ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಬಂದ್ಬಿಡುತ್ತೆ. ಆದರೆ ಅದು ನಿಜವೇ? ಅದನ್ನು ಪ್ರತ್ಯಕ್ಷವಾಗಿ ನಾವೇ ಹೋಗಿ ಪ್ರಮಾಣಿಸಿ ನೋಡಿ ಇವನ ಇಷ್ಟಕ್ಕೆ ಬಾಳ್ತಾನೆ ಅನ್ನೋದು ಗೊತ್ತಾಗ್ಬಿಡುತ್ತೆ. Then raid conduct ಮಾಡಬೇಕು. ನಾನು ಹಿಂದಿನ ಎಪಿಸೋಡಲ್ಲಿ ಹೇಳಿದಾಗೆ ನಾವು ಜಡ್ಜ್ ಸಾಹೇಬ್ರ ಹತ್ರ ಹೋಗಿ, ಸರ್ ಈ ರೀತಿ ಇದೆ, ಈಗಾಗಲೇ ನಾವು ಕ ವಿಷಯನ ಇದನ್ನೆಲ್ಲ ಕಲೆಕ್ಟ್ ಮಾಡಿದ್ದೀವಿ ಮತ್ತು ಇಷ್ಟು ಅಮೌಂಟ್ ಅವನು ಎಕ್ಸೆಸ್ ಮಾಡಿದ್ದಾನೆ, ಇಂತಿಂಥ ಮನೆಗಳಲ್ಲಿ ಇವನಿಗೆ ಸೇರಿದಂಥ ಏಳು ಮನೆಗಳಲ್ಲಿ ಹಣ ಮತ್ತು ಅಕ್ರಮ ಆಸ್ತಿಯ ವಿವರಗಳೆಲ್ಲ ಸಿಗುತ್ತೆ ಅಂತ. ಆಮೇಲೆ ಅಷ್ಟೊತ್ತಿಗೆ ನಮ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಇರುತ್ತೆ. ಈಗ ಕಳೆದ ವಾರ ಅವ್ರ ಆಫೀಸ್ನಲ್ಲಿ ಯಾವುದೋ ಒಂದು ಬಿಲ್ ಪಾಸ್ ಆಗೋದ್ರಲ್ಲಿ ಮೂವತ್ತೈದು ಸಾವಿರ ಮೂವತ್ತೈದು ಲಕ್ಷ ರೂಪಾಯಿ ಅದು ಬಂದಿದ್ದು, ಅದರ ಅದನ್ನು ಇವನೇ ಇಟ್ಕೊಂಡಿದ್ದಾನೆ ಮತ್ತು ಅದು ಇಮ್ಮಿಡಿಯೇಟಾಗಿ ನಾವು ಬೇಗ ಹೋಗಿ ರೈಡ್ ಮಾಡದೆ ಹೋದರೆ ಅದನ್ನು ಬಟವಾಡೆ ಮಾಡ್ತಾನೆ ಅನ್ನೋಂಥ ಮಾಹಿತಿ ಇರುತ್ತೆ ಅಂತ. ಯಾಕಂದರೆ ಇವರೇ ಕೊಟ್ಟಿರ್ತಾರೆ. ಹೇಳಿದಾಗ ಅರ್ಜೆನ್ಸಿ, ಯಾಕೆಂದರೆ ಅವನ್ನ ಇವತ್ತು ಬೆಳಗ್ಗೆನೇ ಅವನ್ನ ಹಿಡಿಲೇಬೇಕು ಅನ್ನೋದಕ್ಕೋಸ್ಕರ ಜಡ್ಜ್ ಸಾಹೇಬರು ಕೊಟ್ಬಿಡ್ತಾರೆ, ಯಾವುದು ವಾರೆಂಟ್ಗಳನ್ನ ಕೊಡ್ತಾರೆ. ವಾರೆಂಟ್ ಕೊಡೋದಂದರೆ ಬೆಳಗಿನ ಜಾವ ನಾವೇನು ಮಾಡ್ತೀವಿ, ಐದುವರೆಗಾಗಲೇ ಎಲ್ಲ ಸಿಬ್ಬಂದಿ ಜೊತೆ ಲೇಡಿ ಕಾನ್ಸ್ಟೇಬಲ್ಸ್ ಅವರು ಇವ್ರನ್ನೆಲ್ಲ ಕರ್ಕೊಂಡು ಬೆಳಗಿನ ಜಾವ ಐದುವರೆಗೆ ಮನೆ ಹತ್ರ ಭರ್ ಭರ್ ಅಂತ ಅದು ಅದೊಂದು ಸೌಂಡ್ ಅದು. ಲೋಕಾಯುಕ್ತ ನೀವು ಎಲ್ಲೇ ಹೋದ್ರೂ ಅಲ್ಲಿ ಹೋಗಿ ಅವ್ರ ಮನೆ ಮುಂದೆ ಬಾಗಿಲು, ಅವ್ರ ಮನೆ ಮುಂದೆ ಜೀಪ್ ನಿಲ್ಲಿಸ್ತೀವಿ ಅಂದರೆ ಭರ್ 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 ಅನಿಸಿ ಮೂರು ಸರಿ ಸ್ಟಾಪ್ ಮಾಡ್ತಾರೆ.
ಹ್ಮ್.
ಅಂದರೆ ಅದು ನಡುಗೋಗ್ಬಿಡ್ಬೇಕು, ಒಳಗೇನೆ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ ತುಂಬ ಜನಕ್ಕೆ.
ಓಕೆ, ಅಷ್ಟು ಸೌಂಡು.
ಎಸ್, ಕೊಡೋದೆ ಸುಮ್ಮನೆ ಅದೊಂದು ಅವೆಲ್ಲ ಒಂಥರ ಎಂಥದ್ದು ಎಂಟ್ರಿ ಎಂಟ್ರಿ ಕೊಡೋ ಅಂತ ಒಂದು ಶೋ ಅದು.
ಹಾಂ. ಓಕೆ.
ಅದು ಮೊದಲಿಂದ ಮಾಡ್ಕೊಂಬಂದವ್ರೆ, ಈಗಲೂ ಮಾಡ್ತಾಯಿದ್ದಾರೆ, ಮಾಡಲಿ ಬಿಡಿ ಅದು.
ಹ್ಮ್ ಹ್ಮ್.
ಬರ್ ಬರ್ ಅಂದಿದ ತಕ್ಷಣ ಸುತ್ತಮುತ್ತಲು ಮನೆಯವರೆಲ್ಲ ಎಚ್ಚರ ಆಗೋಗ್ಬಿಡ್ತಾರೆ. ನಾ ಇಮ್ಮಿಡಿಯೇಟಾಗಿ ನಮ್ಮ ಪೊಲೀಸ್ನವರೆಲ್ಲ ಯಾವ್ಯಾವ ಎಷ್ಟು ಬಾಗಿಲುಗಳಿದೆ ಎಲ್ಲ ಬಾಗಿಲುಗಳಿಗೂ ಹೋಗಿ ಹೊರಗಡೆಯಿಂದ ಚಿಲ್ಕ ಹಾಕಿಸಿ ನಾವು ಒಳಗೆ ಹೋಗೋದ್ರೊಳಗೆ ಮನೆ ಬಾಗಿಲು ತಟ್ತೀವಿ.
ಹ್ಮ್. ಅಲ್ಲ, ಅವ್ರ ಮನೇಲಿ ಸೆಕ್ಯೂರಿಟಿ ಇಟ್ಟಿದ್ರೆ?
ಸೆಕ್ಯೂರಿಟಿ ಇದ್ರೆ ಅಂತ ಪೊಲೀಸ್ನವ್ರ ಮುಂದೆ ಯಾವ ಸೆಕ್ಯೂರಿಟಿ?
ಹ್ಮ್.
ನಿಂತ್ಕೊಳ್ಳೋ ಆ ಕಡೆಗೆ ಅಂದರೆ ನಿಂತ್ಕೊಳ್ತಾನೆ ನಾನು.
ಹ್ಮ್
ಒಳಗಡೆ ಹೋಗ್ತೀವಿ, ಬಾಗಿಲು ತಟ್ತೀವಿ ಅಥವಾ ಕಾಲಿಂಗ್ ಬೆಲ್ ಮಾಡಿದ ತಕ್ಷಣ ಆ ಸ್ವಾಮಿ ಬರ್ತಾನೆ. ಯೂಶ್ವಲಿ ತುಂಬ ಸರಿ ವಾಕಿಂಗ್ ಗೀಕಿಂಗ್ ಹೋಗೋಕ್ಕೆಲ್ಲ ಶೂಗೆಲ್ಲ ಏರ್ಸ್ಕೊಳ್ತಾ ಕೂತಿರ್ತಾರೆ. ಹೋದಾದಮೇಲೆ ನಾ ಯಾಕೆಂದ್ರೆ ಮಫ್ತಿನಲ್ಲಿರ್ತೀವಿ ನೋಡ್ರಿ, ಇದು ಸರ್ಚ್ ಮಾಡೋದಕ್ಕೆ ಅಂತ ಹೇಳಿ ಅದು ಇದಿದೆ, ನಾವು ಮಾಡ್ತೀವಿ, ನೀವು ಸಹಕಾರ ಕೊಡಬೇಕು. ಯಾರೂ ಅಪೋಸ್ ಮಾಡೋದೇ ಇಲ್ಲ ಬಿಡಿ.
ಹ್ಮ್.
ಆ ಮೂರು ಸರಿ ಸೌಂಡ್ ಕೊಡ್ತೀವಲ್ಲ, ಅದರಲ್ಲೇ ಅರ್ಧ ಜೀವ ಹೋಗ್ಬಿಟ್ಟಿರುತ್ತೆ ತುಂಬ ಜನ.
ಹ್ಮ್.
ಲಂಚ್ಕೋರ್ಗಿರೋಂಥ ಭಯ, ಆಮೇಲೆ ಆತಂಕ, ತಲ್ಲಣ ಬೇರೆ ಯಾರಿಗೂ ಇರೋಲ್ಲ.
ಓಕೆ.
ಯಾವಾಗಲೂ ತಲ್ಲಣನೇ. ಎಷ್ಟೋ ಮುಂದೆ ಏನಾಗುತ್ತೋ ಏನೋ ಏನೋ ಯಾವತ್ತು ಇದು ಯಾವತ್ತಿದ್ರೂ ನನಗೆ ಅಟ್ಯಾಕ್ ಮಾಡ್ತಾರೆ ಅಂತ ಅವನು ಯಾವಾಗಲೂ ಅದರ ನಿರೀಕ್ಷೆಯಲ್ಲಿರ್ತಾನೆ.
ಮುಂದೆ ಏನಾಗುತ್ತೋ ಏನೋ, ಯಾರು ಬರ್ತಾರೋ.
ಯಾವುದೋ ಒಬ್ಬ ಮುನ್ಸಿಪಲ್ ಕಮಿಷನರ್ ಮನೆಗೆ ರೈಡ್ ಮಾಡಿದಾಗ ನಾನು ಏನು ರೀ ಇಷ್ಟೊಂದು ಮಾಡೋಂಥ ಅಗತ್ಯ ಐತೇನ್ರಿ ಅಂತಂದರೆ, ಸರ್ ಪರ್ಸೆಂಟೇಜ್ ಮೇಲೆ ಬಂದ್ಬಿಡೋದು ಸಾಕಾಗಿ ಹೋಗಿತ್ತು, ನೀವು ಬಂದಮೇಲೆ ನನಗೆ ಸಮಾಧಾನ ಆಯಿತು ಅಂತ.
ಆ ಸರ್.
ಯಾಕೆಂದರೆ ಸದ್ಯ ಇದರಿಂದ ಇದರಿಂದ ಸದ್ಯ ಲೋಕಾಯುಕ್ತವ್ರು ಬಂದು ರೈಡ್ ಮಾಡಿಬಿಟ್ರೆ ಅಲ್ಲಿಗೆ ಎಲ್ಲ ಶಾಂತಿ ಆಗುತ್ತೆ ಅಂತ ಅನ್ಕೊಂಡಿದ್ದಂತೆ. ಅಯ್ಯಪ್ಪ, ಅಂದರೆ ಆ ಮಟ್ಟದ ಭಯ ಇರುತ್ತೆ. ತಗೊಳ್ತಾ ಇರೋ ದುಡ್ಡು ಅದಕ್ಕೆ ಲೆಕ್ಕ ಇಲ್ಲ, ಪತ್ರ ಇಲ್ಲ, ನಾಳೆ ದಿನ ಹಿಡಿದುಬಿಟ್ರೆ ಏನಪ್ಪ ಗತಿ, ಮರ್ಯಾದೆ ಗತಿ ಏನು ಅಂತ ಇವೆಲ್ಲ ಪ್ರಶ್ನೆಗಳು ಉದ್ಭವ ಆಗೇ ಇರುತ್ತೆ. ಹೋ ರೈಡ್ ಮಾಡಿದ್ಮೇಲೆ ಅವನಿಗೆ ತೋರಿಸ್ತೀವಿ. ತಕ್ಷಣ ಮನೆಯವ್ರಿಗೆಲ್ಲ ಹೆಂಗಸರು ಯಾರು ಇರ್ತಾರೆ ಅವ್ರಿಗೆಲ್ಲ ಬಂದು ಒಂದು ಕಡೆ ಕೂತ್ಕೊಳ್ಳಮ್ಮ ಅಂತ ಲೇಡಿ ಪೊಲೀಸ್ನವರೇ ಇರ್ತಾರೆ, ಅವ್ರಿಗೆಲ್ಲರೂ ಕೂರಿಸ್ತೀವಿ. ಬಟ್ ಎಲ್ಲದಕ್ಕಿಂತ ಮೊದಲು ನಾವು ಮನೆ ಒಳಗಡೆ ಹೋಗೋಕ್ಕಿಂತ ಮೊದಲು ನಮ್ಮನ್ನು ನಾವೇ ತಪಾಸಣೆ ಮಾಡ್ಕೊಳ್ತೀವಿ.
ಹೌದು.
ಸಾಕ್ಷಿದಾರರು ಬಂದಿರ್ತಾರೆ, ಎಲ್ಲ ಏನೂ ಇಲ್ಲ, ನಮ್ಮ ಜೇಬಲ್ಲಿರೋಂಥ ಏನೇನು ವಸ್ತುಗಳಿದೆ ಎಲ್ಲನೂ ತೆಗೆದು ಅಲ್ಲೇ ಒಂದೊಂದು ಕರ್ಚಿಫಲ್ಲಿ ಪೂರ್ತಿ ಗಂಟು ಹಾಕಿ ಒಂದು ಕಡೆ ಇಡ್ತೀವಿ. ಆಮೇಲೆ ಆ ಮನೆದು ಟೆಲಿಫೋನ್ ಕನೆಕ್ಷನ್ನು ಅದು ಇದು ಎಲ್ಲ ಕಟ್ ಮಾಡಿ ಅವ್ರ ಮನೆ ಮೊಬೈಲ್ಸ್ ಏನಿದೆ ಎಲ್ಲನೂ ತಗೊಂಡು ಕಲೆಕ್ಟ್ ಮಾಡಿ ಗಂಟು ಹಾಕಿ ಎಲ್ಲ ಒಂದು ಕಡೆ ಇಡಿಸ್ತೀವಿ. ಮನೆ ಹೆಂಗಸ್ರು ಮಕ್ಕಳಿಗೆ ಹೇಳ್ತೀವಿ, ನೋಡಪ್ಪ ನೀವು ದಯವಿಟ್ಟು ಸಹಕರಿಸ್ಬೇಕು, ಎಲ್ಲ ಇಲ್ಲಿ ಕೂತ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ತೀವಿ.
ಹ್ಮ್ ಹ್ಮ್
ಅದು ಎಷ್ಟು ಸ್ಮೂತಾಗಿ ನಡೆಯುತ್ತೆ ಅಂದರೆ ಅವ್ರು ಏನೋ ಅದ್ಧೂರಿಯಾಗಿ ಗಲಾಟೆ ಮಾಡ್ಕೊಂಡು ಬರ್ತಾರೆ ಅಂತ ತುಂಬ ಜನಕ್ಕೆ ಐಡಿಯಾ ಇರುತ್ತೆ.
ಹ್ಮ್.
ನಥಿಂಗ್, ಇದು ತುಂಬ ಕೋಆಪ್ರೇಟ್ ಮಾಡಲೇಬೇಕು, ಒಂಥರ ಸರೆಂಡರ್ ಆಗಿಬಿಡ್ತಾರೆ.
ಎಲ್ಲ ಕೋಪರೇಟ್ ಮಾಡ್ತಾರೆ.
ಸಿಕ್ಕಾಕೊಂಡು ಅಂತ ಗೊತ್ತಾದ್ಮೇಲೆ ರೋಫ್ ಹಾಕೋ ಪ್ರಶ್ನೆನೇ ಇಲ್ಲ. ಏನು ರೇ, ಕೆಲವರೆಲ್ಲ ರೋಫ್ ಹೊಡೆಯೋರು, ನನ್ನ ಹತ್ರ ಬರಲಿ ಲೋಕಾಯುಕ್ತವರು, ಅವ್ನ ಹೋಗಿ ಹಿಡೀರಿ ಸಾರ್, ನನ್ನೇನು ಹಿಡಿತೀರಾ ಅಂತ ಹಿಂಗೆಲ್ಲ ಸುಮ್ಮನೆ ಜಮಾ ಕೊಚ್ತಿರ್ತಾರೆ. ಅಲ್ಲಿ ಯಾವನೂ ಇಲ್ಲ, ಒಂದೇ ಸರಿ ಪುಸ್ ಎಲ್ಲ ಬ್ಯಾಟ್ರಿನೇ ಡೌನ್ ಆಗೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಕಡೆಯಿಂದ ಟೆಸ್ಟಿಂಗ್. ಸುಮ್ಮನೆ ಹೋಗಿದೆ ಮನೇನ ಏಕ್ದಮ್ ನುಗ್ಗೋದಿಲ್ಲ.
ಹ್ಮ್.
ಹೊರಗಡೆ ಯಾವುದೇ ಥರದ ವಸ್ತುಗಳು ಆಚೆ, ಕೆಲವರೆಲ್ಲ ಆಚೆಗೆ ಎಸ್ದು ಬಿಡ್ತಾರೆ ಸಾಮಾನು, ಅದೆಲ್ಲ ಆಗದೆ ಇರೋದಕ್ಕೆ
ಹೌದು, ತುಂಬಾ ನೋಡಿದ್ದೀನಿ. ಪಕ್ಕದ ಮನೆಗೆ ದುಡ್ಡಿನ ಚೀಲನೇ ಎಸೆಯೋದು.
ಎಸ್ದು ಬಿಡೋದೆಲ್ಲ ಮಾಡ್ತಾರೆ. ಪೊಲೀಸ್ನವ್ರು ಅಲ್ಲೇ ಆಚೆ ಕ್ಯಾಚ್ ಹಿಡ್ಕೊಳಕ್ಕೆ ರೆಡಿಯಾಗಿರ್ತಾರೆ, ಹಿಡ್ಕೊಳ್ತಾರೆ, ಅದೆಲ್ಲ ಆಗುತ್ತೆ. ಆಮೇಲೆ ಅವ್ರು ಯಾರನ್ನೂ ಎಲ್ಲ ಅವರ ಎಲ್ಲ ಇವುಗಳನ್ನು ನಿರ್ಬಂಧ ಮಾಡಿ, ಈವನ್ ಟಿ ವಿನೂ ಹಾಕ್ಸಲ್ಲ. ಟಿ ವಿಲಿ ಅಷ್ಟೊತ್ತಿಗಾಗಲೇ ಅನೌನ್ಸ್ ಆಗ್ಬಿಡ್ತಾ ಇರುತ್ತೆ ನೋಡಿ.
ಹ್ಮ್ ಹ್ಮ್
ಅಲ್ಲಿ ಮನೆಯಲ್ಲಿ ಏನೇನೋ ಆಗೋಗ್ಬಿಡುತ್ತೆ. ಅವ್ರಿಗೆ ಹೊರ ಪ್ರಪಂಚದ ಒಂದೇ ಒಂದು ಸಣ್ಣ ವಿದ್ಯಮಾನನೂ ಅವ್ರಿಗೆ ಗೊತ್ತಾಗಲ್ಲ. ಅವ್ರ ಪಾಡಿಗೆ ಅವ್ರ ಮನೇಲಿರ್ತಾರೆ, ಕೂತಿರ್ತಾರೆ. ಸೊ ಒಂದು ಕಡೆಯಿಂದ ನೋಡ್ಕೊಂಡು ಹೋಗೋದು ಅಂದರೆ ಇದಿರ್ಬೋದು, ಟ ಯಾವುದು ಸ್ವಿಚ್ ಬೋರ್ಡು ಒಳಗಡೆ ಅದನ್ನು ತೆಗೆದು ನೋಡ್ತೀವಿ, ಒಳಗಡೆ ಚಿನ್ನದ ಬಿಸ್ಕತ್ಗಳೆಲ್ಲ ಇಟ್ಟಿರ್ತಾರೆ, ಇನ್ನೇನೋ ಕ್ಯಾಶ್ ಇಟ್ಟಿರ್ತಾರೆ.
ಹ್ಮ್. ಸ್ವಿಚ್ ಬೋರ್ಡು. ಹ್ಮ್
ಆ ಮನೆಯಲ್ಲಿ ಟ ಇದನ್ನೆಲ್ಲ ಟೇಬಲ್ ಇರುತ್ತೆ, ಟೇಬಲ್ ಕೆಳಗಡೆ ಮೇಲ್ಗಡೆ ಕಂಪ್ಯೂಟರ್ ಇರ್ಬೋದು, ಡೈನಿಂಗ್ ಟೇಬಲ್ ಇರ್ತದೆ. ಕೆಳಗಡೆ ನೋಡಿದ್ರೆ ಒಳ್ಳೆ ಸೇಬುಗಳನ್ನ ನೇತಾಡ್ದಂಗೆ ನೋಟ್ಗಳನ್ನು ಎಲ್ಲ ಹಾಕಿ ಸೆಲೋಫಿನ್ ಟೈಪ್ ಹಾಕಿ ಅಂಟಿಸ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೇನೋ ದುಡ್ಡು ಬೇಕು ಅಂತಂದರೆ ಐವತ್ತು ಸಾವಿರ ರೂಪಾಯಿ ಬೇಕು ಅಂದರೆ ಐನೂರು ರೂಪಾಯಿ ನೋಟಿಂದು ಟಕ್ ಅಂತ ಹಿಂಗೆ ಎಳ್ಕೊಂಡ್ರೆ ಹೊಸ ನೋಟ್ ಸಿಗುತ್ತೆ.
ಓ.
ಹೀಗೆ ತುಂಬ ಮನೇಲಿ ಎಲ್ಲೆಲ್ಲ ಅವರು ಯಾವ್ಯಾವ ಜಾಗದಲ್ಲಿ ಔಸ್ ಇಡ್ತಾರೆ ಗೊತ್ತು ನಮಗೆ. ಫ್ಯಾನು, ಫ್ಯಾನಿನ ಮೇಲೆ ಔಸ್ ಇಟ್ಟಿರ್ತಾರೆ, ಎಲೆಕ್ಟ್ರಿಕ್ ಇದರಲ್ಲಿ. ಆಮೇಲೆ ಫಾಲ್ಸ್ ಸೀಲಿಂಗ್ ಇರುತ್ತೆ, ಅದರೊಳಗಡೆ ಇಟ್ಟಿರ್ತಾರೆ.
ಹ್ಮ್.
ಕಕ ಗೋಡೆಯಲ್ಲಿ ಅದರೊಳಗಡೆ ಓಪನ್ ಮಾಡಿ ಇಟ್ಕೊಂಡಿರ್ತಾರೆ.
ಗೋಡೆಯಲ್ಲಿ.
ಇವೆಲ್ಲ ಗೊತ್ತಾಗುತ್ತೆ, ಸ್ವಲ್ಪ ತಟ್ಟು ತಟ್ಟಿದ್ರೆ ಗೊತ್ತಾಗುತ್ತೆ.
ಆ ಪಾಯಿಂಟ್ ಎಲ್ಲ ನಿಮಗೆ ಗೊತ್ತಾಗೋದು ಹೇಗೆ ಕರೆಕ್ಟಾಗಿ? ಏನಾದ್ರು ಮಷೀನ್ ಇರುತ್ತಾ?
ಆಮೇಲೆ ಏನು ಅಂತಂದರೆ ಇನ್ಫಾರ್ಮೇಷನ್ ಕೊಟ್ಟವನು ಯಾರು ಅಂತಾರೆ, ಅವರ ಮನೆ ಜೊತೆ ಬಳಕೆ ಇರೋರೇ ಕೊಟ್ಟಿರೋದು.
ಹಾ, ಎಕ್ಸಾಕ್ಟ್ಲಿ.
ನಾವು ಅವ್ರನ್ನ ಕೇಳ್ಕೊಂಡಿರ್ತೀವಿ ಎಲ್ಲನೂ, ಒಂದೊಂದೂ ಒಂದೊಂದು ಮನೆಯಲ್ಲಿ ಎಲ್ಲೆಲ್ಲಿದೆ.
ಹ್ಮ್.
ನಾವು ನಮಗೆ ಒಡವೆ ವಸ್ತು ಅಥವಾ ಟಿ ವಿ ಇದೆ, ಇವೆಲ್ಲ ಇವು ಇಂಪಾರ್ಟೆಂಟ್ ಅಲ್ಲ ನಮಗೆ. ಯಾಕೆಂದರೆ ಎಲ್ಲ ಮನೆಯಲ್ಲೂ ಅಷ್ಟಿದ್ದೇ ಇರುತ್ತೆ.
ಹ್ಮ್ ಹ್ಮ್.
ಆ್ಯಾವ್ರೇಜ್ ಒಂದು ಹದಿನೈದು ಲಕ್ಷ ರೂಪಾಯಿ ಒಂದು ಗೃಹೋಪಯೋಗಿ ವಸ್ತು ಇರುತ್ತೆ.
ಹ್ಮ್.
ಬಟ್ ನಮಗೆ ಬೇಕಾಗಿರೋದು ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ರೂಪಾಯಿ ಕ್ರಯಪತ್ರ ಸಿಕ್ಕಿದ್ರೆ ಸಾಕಲ್ಲ.
ಅದು ಹೊರತುಪಡಿಸಿ ಎಕ್ಸ್ಟ್ರಾ. ಹ್ಮ್ ಹ್ಮ್ ಹ್ಮ್.
ಮಂಚದ ಕೆಳಗಡೆ ಔಸ್ ಇಟ್ಕೊಂಡಿರ್ತಾರೆ, ಇನ್ನೆಲ್ಲ ಔಸ್ ಇಟ್ಟಿರ್ತಾರೆ. ಆಮೇಲೆ ದೊಡ್ಡ ದೊಡ್ಡದು ಸುಪ್ಪತ್ತಿಗೆ ಅಂತ ಬೆಡ್ ಇರುತ್ತೆ, ಕಾಟ್ ಇರುತ್ತೆ, ಆ ಬೆಡ್ ಒಳಗಡೆ ದುಡ್ಡನ್ನು ಜೋಡಿಸಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವನ್ನೆಲ್ಲ ತೆಗಿಬೋದು. ಎಲ್ಲ ಗೊತ್ತಾಗುತ್ತೆ, ಆ ಥರ ನೋಡ್ತಿದ್ದ ಹಾಗೆಯೇ ಗೊತ್ತಾಗುತ್ತೆ. ಮೆಟಲ್ ಡಿಟೆಕ್ಟರ್ ತಂದಿರ್ತೀವಿ, ಮೆಟಲ್ ಏನಾರು ಅಲ್ಲೇನಾರು ಇದ್ದರೆ ಅದು ಪತ್ತೆ ಮಾಡ್ಕೋಬೋದು.
ಹ್ಮ್.
ಒಡವೆ ವಸ್ತು ಇಂಥ ಔಸಿಟ್ಟಿದ್ದಾನೆ ಅಂತ ಅದು ಗೊತ್ತಾಗುತ್ತೆ. ಎಲ್ಲ ಒಂದು ಕಡೆಯಿಂದ ತೊಗೊಂಡು ಆಮೇಲೆ ಎಲ್ಲೆಲ್ಲಿ ಕಾಗದ ಪತ್ರಗಳಿದೆ ಅಷ್ಟನ್ನು ತೊಗೊಂಡು ಒಂದು ಕಡೆ ಎತ್ತಿಟ್ಕೊಳ್ತೀವಿ.
ಹ್ಮ್.
Then ಮಹಾಜರ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮಹಿಳಾ ಸಿಬ್ಬಂದಿನೂ ಇರ್ತಾರೆ, ಬೇರೆ ಡಿಪಾರ್ಟ್ಮೆಂಟಿಂದಲೂ ಬಂದಿರ್ತಾರೆ.
ಹ್ಮ್.
ಎಲ್ಲ ಒಂದೂವರೆ ದಿನ ಎರಡು ದಿನ ಪೂರ್ತಿ ನಡೆಯುತ್ತೆ.
ಒಂದೂವರೆ ದಿನ.
ಒಂದೂವರೆ ದಿನ ಅವರು ಎಲ್ಲನೂ ಬರೀಬೇಕಲ್ಲ, ಇಂತಿಂಥ ರೆಕಾರ್ಡ್ ಸಿಕ್ಕಿದೆ, ಇಂತಿಂಥ ಒಡವೆಗಳು ಸಿಕ್ಕಿದೆ.
ಓಕೆ.
ಅಷ್ಟೊತ್ತಿಗಾಗಲೇ ಯಾರು ಚಿನಿವಾರರು ಗೋಲ್ಡ್ ಸ್ಮಿತ್ತನ್ನು ಕರೆಸಿ ಅವರು ಅದನ್ನು ಒಡವೆನೆಲ್ಲ ತೂಕ ಹಾಕಿ ಇಷ್ಟು ಅಮೌಂಟ್ ಆಗುತ್ತೆ ಅಂತ ಅವರು ಅದನ್ನು ಬೆಲೆ ಕಟ್ತಾರೆ.
ಓಕೆ.
ಪ್ರತಿಯೊಂದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.